ನಮಸ್ಕಾರ ಎಲ್ಲರಿಗೂ. ನಮ್ಮ Shriguru Chaithanya ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರ ಸಾದರದ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಹೊನ್ನಯ್ಯ ಕಾಟಿಪಳ್ಳ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮ Shriguru Chaithanya ಸೇವಾ ಪ್ರತಿಷ್ಠಾನಕ್ಕೆ ಬೆಂಬಲ ನೀಡಬೇಕೆಂದು ಈ ಮೂಲಕ ಕೋರಿಕೆ. ನಾನು ಈ ಪ್ರಾರ್ಥನೆ ಮಾಡೋದೇನು ಅಂತ ಹೇಳಿದರೆ, ನಮ್ಮ ದೇಶದಲ್ಲಿ ಅನಾಥಾಶ್ರಮ, ವೃದ್ಧಾಶ್ರಮ ಹುಟ್ಟದಿರಲಿ, ಇದ್ದದನ್ನೆಲ್ಲ ಮುಗಿದು ಹೋಗಲಿ, ಯಾರು ನಮ್ಮ ದೇಶ ನಿರ್ಗತಿಕರು ಅನಾಥರು ಆಗಬಾರದು ಎಂದು ನನ್ನ ದೇವರಲ್ಲಿ ಪ್ರಾರ್ಥನೆ ಕೋರಿಕೆ. ಮುಖ್ಯವಾಗಿ ಮಾನವ ಧರ್ಮ ಬೇಕಿತ್ತು, ಮಾನವೀಯತೆ ಬೇಕು. ಇದರ ಹಿಂದೆ ಪರಮಾತ್ಮನ ಅನುಗ್ರಹ ಇದೆ ಎಂದನ್ನು ತಿಳ್ಕೊಂಡವು ನಾನು. ಅದೇ ರೀತಿ ದೇವರ ಪ್ರೀತಿಯನ್ನು ಪಡೆಯಲಿಕ್ಕೋಸ್ಕರ ನಾನು Shriguru Chaithanya ಸೇವಾ ಪ್ರತಿಷ್ಠಾನದ ಅಡಿಯಲ್ಲಿ Shriguru Chaithanya ಸೇವಾಶ್ರಮ ಎಂಬ ಪುನರ್ವಸತಿ ಕೇಂದ್ರ ಮಾಡಿಕೊಂಡು ಅನಾಥರ ಅಬಲೆರ ಸೇವೆ ಮಾಡಿಕೊಂಡು ದೇವರನ್ನು ಕಂಡವನು. ಈಗ ನಮ್ಮ ಸೇವಾಶ್ರಮಕ್ಕೆ ಆಶ್ರಮವಾಸಿಗೆ ಸೇರ್ಪಡೆಗೊಂಡಂಥ ಆಶ್ರಮವಾಸಿಗಳ ಒಂದು ಕಥೆಯನ್ನು ನಿಮ್ಮ ಮುಂದಿಟ್ಕೊಳ್ತಿದ್ದೇನೆ. ಕಳೆದ ಮೂರು ವರ್ಷಗಳ ಹಿಂದೆ ಬಂಟ್ವಾಳ ತಾಲೂಕಿನ ತೆಂಕಬೆಳ್ಳೂರಿನಿಂದ ಕಮಲಾಕ್ಷ ಪೂಜಾರಿ ಎಂಬುವರಿಂದ ನನಗೆ ಒಂದು ಫೋನ್ ಕರೆ ಬರ್ತದೆ. ಕೊನೆಯನ್ನ ನಮ್ಮ ನೆರೆಕರೆಯಲ್ಲಿರುವಂತಹ ತಾಯಿ ಮಗ ಅನಾಥರಾಗಿದ್ದಾರೆ, ಮಗ ರೋಗದಿಂದ ಬಳಲ್ತಿದ್ದಾನೆ, ದಯವಿಟ್ಟು ನಿಮ್ಮಲ್ಲಿ ಪುನರ್ವಸತಿ ಕೇಂದ್ರಕ್ಕೆ ಸೇರಿಸಿಬಿಡಿ ಅಂತ ಕೇಳ್ತಾ ಇದ್ದಾನೆ. ನಾನು ಪ್ರಾಥಮಿಕವಾಗಿ ತನಿಖೆ ಹಂತದಲ್ಲಿ ಮಗನಿಗೆ ಮದುವೆ ಆಗಲಿಲ್ವಾ, ಯಾರು ಬಂಧು ಮಿತ್ರಗಳಿಲ್ವಾ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಯೋವೃದ್ಧೆ ತಾಯಿಗೆ ಕುಟುಂಬದವರು ಯಾರು ಹತ್ತಿರ ಬರ್ತಾ ಇಲ್ಲ, ಮಗ ಮದ್ಯವ್ಯಸನೆಯಾಗಿದ್ದ, ಹೆಂಡತಿ ಬಿಟ್ಟು ಹೋಗಿದ್ದಳು, ಇದೆಲ್ಲ ಕಾರಣ ಬಂತು. ಸರಿ, ಮನೆಗೆ ಹೋಗಿ ನೋಡಿದಾಗ ಕಸದ ಕೊಂಪೆಯಲ್ಲಿ ವಯೋವೃದ್ಧೆ ತೆವಳ್ತಾ ಹೋಗುತ್ತಿರುವ ಮಗ, ನಿಲ್ಲಲು ತಾಕತ್ತಿಲ್ಲ ವಯೋವೃದ್ಧಿಗೆ, ನಿರಕರೆಯಲು ಊಟ ತಿಂಡಿ ಕೊಡ್ತಾ ಇದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಪಳಕು ಮನೆ. ಸರಿ, ಅದು ಕೂಡ ಚಿಕ್ಕ ಮನೆ, ಹಂಚಿ ಅಲ್ಲೆಲ್ಲ ಬಿದ್ದು ಹೋಗಿತ್ತು. ನೋಡಾಗ ಬೇಜಾರಾಯಿತು. ಇದನ್ನು ನಾನು ಅವರ ಕೋರಿಕೆಯನ್ನು ನೆರೆಕೆರೆಯ ಅನುಕಂಪದಿಂದ ಕಮಲಾಕ್ಷ ಗೆಳೆಯರ ಬಳಗದವರ ಕೋರಿಕೆಯಂತೆ ನಾನು ನನ್ನ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಬಿಟ್ಟೆ. ಆರೋಗ್ಯದ ವಿಷಯವಾಗಿ ಚಿಕಿತ್ಸೆ ಕೊಡಿಸಿ ಆಶ್ರಮ ಸೇರ್ಪಡೆ ಮಾಡಿದೆ. ಸರಿ, ಇದರ ಹಿಂದೆ ನೋಡಿದಾಗ ಈ ಅನಾಥರಿಗೆ ಯಾಕೆ ಬಂಧು ಬಳಗರು ಹತ್ತಿರ ಬರೋದಿಲ್ಲ?
ಯಾಕೆ ಕುಟುಂಬದ ಮೌಲ್ಯಗಳಿಲ್ವಾ, ಮಾನವೀಯತೆ ಎಂಬುದು ಇಲ್ವಾ ಅಂತ ಪ್ರಶ್ನೆ ಬಂದಾಗ ಇದರಲ್ಲಿ ಎರಡು ಭಾಗಗಳಿದೆ. ಒಂದನೇದಾಗಿ ಇವರು ಮನೆಯವರು ಹೇಗೆ ನಡ್ಕೊಂಡಿದ್ದಾರೆ ಅಂತ ಮುಖ್ಯ. ತನಗೆ ಬಂಧು ಬಳಗ ಯಾರು ಬೇಡ ಅಹಂಕಾರದ ಮೆರೆದ್ರ, ಅಥವಾ ಬಂಧು ಬಳಗವರು ಇವರು ಬೇಡ ಹಾಗೆ ಹೀಗೆ ಅಂತೇಳಿ ಏನೋ ಹೇಳ್ಕೊಂಡು ದೂರ ಬಿಟ್ರಾ, ಇದೊಂದು ಪ್ರಶ್ನೆ ಬೀಳ್ತದೆ. ಇದು ಹೀಗೆ ಆಗಬಾರದು. ಕುಟುಂಬ ಎಂಬುದೇ ಒಂದು ಸಂಘಟನೆ. ತಪ್ಪು ಒಪ್ಪುಗಳಾಗೋದು ಸಹಜ. ಮನಸ್ತಾಪಗಳನ್ನು ಬಿಟ್ಟು ಇಂಥ ಕಾಲದಲ್ಲಿ ಹತ್ತಿರ ಬಂದು ಅವರ ಆರೈಕೆ ಮಾಡಿ ಮನಸ್ಸಿನ ನೋವುಗಳನ್ನು ಅರಿತು ಏನೋ ಒಂದು ಸಹಾಯ ಮಾಡಿದರೆ ಮಾನವೀಯತೆ ಅಂತ ಹೇಳ್ತಾರೆ. ಇದು ದೈವ ದೇವರಿಗೆ ಹತ್ತಿರವಾದ ಅಂತ ನನ್ನ ನಂಬಿಕೆ. ಅದರ ಫಲನೂ ಕೂಡ ನಾನು ಕಂಡಿದ್ದೇನೆ. ಇದು ಯಾಕೆ ಮಾಡೋದಿಲ್ಲ ಜನ? ಹಾಗೆ ಈ ಥರ ನನ್ನ ashrama ಸೇರ್ಪಡೆಗೊಂಡ ಜನ. ಹೌದು, ನಾವೆಲ್ಲ ಹೇಳ್ತೇವೆ ಆಶ್ರಮಗಳು ಅನಾಥಾಶ್ರಮಗಳು ಹಾಗೆ ಹೀಗೆ ಅಂತ ಹೇಳ್ತೀರಿ. ಇದು ಆಶ್ರಮದ ಒಂದು ಕತೆ. ಹೌದು, ವೃದ್ಧಾಶ್ರಮ ಹಣದ ಎಲ್ಲ ಉಂಟು, ಆದರೂ ಕೂಡ ನೀತಿ ಹೀಗೇನೆ. ಎಲ್ಲಿ ಎತ್ತ ಸಾಗುತ್ತಿದೆ ನಮ್ಮ ಸಂಸ್ಕಾರ, ಎತ್ತ ಸಾಗುತ್ತಿದೆ ಸಂಸ್ಕೃತಿ ಅಂತ ಪ್ರಶ್ನೆ ಮಾಡಬೇಕಾಗ್ತದೆ. ಇದನ್ನು ತಿಳಿದು ನಾವು ಹೇಗೆ ಬದುಕಬೇಕು, ನಾವು ಮುಂದಕ್ಕೆ ಹೇಗೆ ಇರಬೇಕು, ನಾವು ನಮ್ಮ ಸಮಾಜ ನಮ್ಮ ಕುಟುಂಬ ಹೇಗೆ ನೋಡ್ಕೊಳ್ಬೇಕು ಅಂತ ಅರಿತುಕೊಳ್ಳೋದು ನಮಗೆ ಉತ್ತಮ. ಇಲ್ಲದಿದ್ದರೆ ನಿರ್ಗತಿಕರಿಗೆ ಅನಾಥರಾಗಿ ಅನಾಥ ಪ್ರಜ್ಞೆ ಕಾಡುವುದು ಕೊನೆ ಹಂತದಲ್ಲಿ ಸತ್ಯ. ಆಯಿತು, ಈ ವಯೋವೃದ್ಧವನ್ನು ತೆಂಕಬೆಳ್ಳೂರಿಂದ ಬಂದ ಸಾಕಿದ್ದಕ್ಕೆ ಅಂದಿನಿಂದ ಈವರೆಗೆ ತೆಂಕಬೆಳ್ಳೂರಿನ ಗ್ರಾಮದ ಜನರು ನಮ್ಮನ್ನು ಒಂದು ಕುಟುಂಬದ ಮನೆ ಅಂತೇಳಿ ವಹಿಸ್ಕೊಂಡು ಒಂದು ಏನೋ ಅಳಿಲ ಸೇವೆ ಮಾಡಿಕೊಂಡು ನೆನಪಲ್ಲಿ ಬಂದು ಹೋಗ್ತಾ ಇದ್ದಾರೆ ನಮ್ಮ ಕಮಲಾಕ್ಷ ಪೂಜಾರಿ ತೆಂಕಬೆಳ್ಳೂರಿನ ಕಡೆಯಿಂದ.
ನಮಸ್ತೆ ವೀಕ್ಷಕರೇ, ನಾನು Shriguru Chaithanya ಸೇವಾ ಪ್ರತಿಷ್ಠಾನದ ಹೊನ್ನಯ ಕಾಟಿಪಳ್ಳ. ಈಗ ನಾನು ತೆಂಕಬೆಳ್ಳೂರಿನ ಕಮಲಾಕ್ಷ ಪೂಜಾರಿ ನಮ್ಮೊಟ್ಟಿಗಿದ್ದಾರೆ. ಅವರು ಸಮಾಜ ಸೇವಕರು ಹೌದು, ಸಾಮಾಜಿಕ ಕಾಳಜಿ ಕಾಳಜಿ ಉಳ್ಳವರು ಹೌದು. ಹಾಗೆ ನಮ್ಮ ಆಶ್ರಮಕ್ಕೆ ಅವರ ಗೆಳೆಯರ ಒಟ್ಟಿಗೆ ಸೇರಿಕೊಂಡು ಕೆಲವು ಜೀನಸಿಗಳು ಸಾಮಾನುಗಳು ಒಂದು ತಿಂಗಳಿಗೆ ಮಟ್ಟಿಗೆ ಆಗುವಷ್ಟು ಕೊಟ್ಟಿದ್ದಾರೆ. ಬನ್ನಿ, ಅವರ ಹತ್ರ ಮಾತಾಡೋಣ, ಮತ್ತೆ ನಮ್ಮ ಈ ಸಾಮಾಜಿಕ ಕಳಕಳಿ ಬಗ್ಗೆ ತಿಳಿಯೋಣ ಬನ್ನಿ.
ನಾನು ತೆಂಕಬೆಳ್ಳೂರು ಗ್ರಾಮದ ಕಮಲಾಕ್ಷ ಪೂಜಾರಿ ಅಂತ, ಕಮ್ಮಾಜೆ ಅಲ್ಲಿ ನಿವಾಸಿಯಾದ ಕಮಲಾಕ್ಷ ಪೂಜಾರಿ ಅಂತ. ನಮ್ಮ ಊರಿನಲ್ಲಿ ತೀರಾ ಹಿಂದುಳಿದ ವರ್ಗದ ಒಂದು ಸಂಸಾರ ಇತ್ತು. ಇಬ್ಬರೇ, ಒಂದು ತಾಯಿ ಮತ್ತೆ ಮಗ. ಮತ್ತೊಬ್ಬ ಮಗ ಇದ್ದ, ಬೇರೆ ಕಡೆ, ಇವರ ಸಂಪರ್ಕ ಇಲ್ಲದೆ ಬೇರೆ ಕಡೆ ನೆಲೆಸಿದ್ದವನು. ಇವರಲ್ಲಿ ತಾಯಿಗೆ ಅಸೌಖ್ಯ, ಮಗನಿಗೆ ಕಾಲಲ್ಲಿ ಕಾಲು ಕೊಳೆತು ಹೋಗಿ ಗ್ಯಾಂಗ್ರೀನ್ ಆಗಿ ತುಂಬ ದಯನೀಯವಾದ ಸ್ಥಿತಿ. ಅದು ಕೊಳೆತು ಕಾಲು ಮಡಚಲಿಕ್ಕೆ ಆಗದಂಥ ಸ್ಥಿತಿಯಲ್ಲಿರುವಾಗ ಅವರ ಬೇಡಿ ಎಲ್ಲ ಅವರಿಗೆ ಬೇಕಾದಷ್ಟು ಇಲ್ಲಿ ಊರಲ್ಲೆಲ್ಲ ಬೇಡಿ ಬೇಕಾದಷ್ಟು ಸಮಯ ಅವರನ್ನ ಆಸ್ಪತ್ರೆಗೆ ಅಲ್ಲಿ ಇಲ್ಲಿಗೆ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ವಿ. ಆದರೆ ನ ಇದನ್ನು ನಮಗೆ ಮುಂದಕ್ಕೆ ಕೊಂಡೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದರೆ ಅವರ ಸಂಸಾರದವರು, ಅವರ ಒಡನಾಟಿಗಳು, ಅವರ ಕುಟುಂಬಿಕರು ಯಾರು ಬಂದಿರಲಿಲ್ಲ. ಆವಾಗ ನಮಗೆ ಒಂದು ಬಿಶ್ರೋಡ್ನಲ್ಲಿ ಒಬ್ಬರು ಹೇಳಿದರು, ಗುಂಡೂರಿಯಲ್ಲಿ ಇಂಥ ಇಂಥ ಒಂದು ashrama ಇದೆ, Shriguru Chaithanya ashrama ಅಂತ, ಅಲ್ಲಿ ಅವರನ್ನೊಂದು ಒನ್ನಯ ಕಾಟಿಪಳ್ಳ ಅಂತ ಅವರನ್ನೊಂದು ಸಂಪರ್ಕ ಮಾಡಿ ಏನಾದರೂ ಅವರೊಂದು ದಾರಿ ತೋರಿಸಿ ಅವರನ್ನು. ತಕ್ಷಣ ಅವರನ್ನು ಸಂಪರ್ಕ ಮಾಡಿದ ತಕ್ಷಣ ಅವರಿಗೆ ತಕ್ಷಣ ಮನೆಗೆ ಬಂದು ಇದನ್ನು ನೋಡಿ ಇವರನ್ನು ಪಾಪ ಇಬ್ಬರನ್ನು ಕರ್ಕೊಂಡು ಹೋದ್ರು ಆಶ್ರಮಕ್ಕೆ. ಕರ್ಕೊಂಡೋಗಿ ಅಲ್ಲಿ ಬೇಕಾದ, ನಾವು ಒಂದು ಹತ್ತು ರೂಪಾಯಿ ಕೊಟ್ಟಿಲ್ಲ ಆವತ್ತಿನ ದಿವಸ, ಹತ್ತು ರೂಪಾಯಿ ಕೂಡ ಕೊಟ್ಟಿಲ್ಲ. ಬೇಕಾದ ರೀತಿಯಲ್ಲಿ ಅವರಿಗೆಲ್ಲ ವ್ಯವಸ್ಥೆ ಮಾಡಿ ಈಗ ಎರಡು ವರ್ಷ ಇದ್ದರು ಅಲ್ಲಿ ಅವರು. ಅವರ ಅದು ನಮಗೆ ಮಾತು ಬರ್ತಾ ಇಲ್ಲ, ದೇವರ ಪಾದ ಸೇರಿದ್ದಾರೆ. ನಾವೀಗ ಏನಿರೋದಂದ್ರೆ ಇಷ್ಟೇ, ಈ ಆಶ್ರಮಗಳು ಏಕೆ ಹುಟ್ಟುಕೊಳ್ಳುತ್ತೆ ಅಂದರೆ ನಮ್ಮ ನಮ್ಮೊಳಗೆ ನಮ್ಮ ನಮ್ಮೊಳಗೆ ಬಾಂಧವ್ಯಗಳು ಇಲ್ಲ, ಒಂದು ನೆರೆಕರೆಯಲ್ಲಿ ಬಾಂಧವ್ಯ ಇಲ್ಲ, ನಮ್ಮ ಸಂಬಂಧಿಕರು ಅವರು ಯಾಕೆಂದರೆ ಒಂದೇ ಆ ಜಾಗ ನೋಡೋದು ಇಷ್ಟೇ, ಅವ್ರ ಹತ್ರ ಹಣ ಏನಾದರೂ ಇದ್ದರೆ ತುಂಬ ಜನ ಇರ್ತಿದ್ರು, ಪಾಪ ಅವ್ರ ಹತ್ರ ಏನಿಲ್ಲ. ನಮ್ಮ ಭಾರತೀಯ ಧರ್ಮ ಏನು ಅಂತಂದರೆ ನಮ್ಮ ಭಾರತೀಯತೆ ಎಲ್ಲರೂ ಸೇರ್ತಾರೆ. ಮನುಷ್ಯ ಮನುಷ್ಯ ಧರ್ಮ ಫಸ್ಟ್, ಮನುಷ್ಯರನ್ನು ಮನುಷ್ಯರನ್ನು ಪ್ರಥಮವಾಗಿ ಪ್ರೀತಿ ಮಾಡಬೇಕು. ಆ ಪ್ರೀತಿ ಮಾಡಿ ಆ ರೀತಿಯಲ್ಲಿ ಈಗ ನಾವೇ ಅವರಿಗೇನು ಕೊಟ್ಟಿಲ್ಲ ಅಂತ ಒಂದು ದೊಡ್ಡ ನಮಗೆ ಇವಾಗ ಇವತ್ತು ಕೊರಗಿದೆ ನಮಗೆ. ಅವರಿಗೆ ಪಾಪ ಎರಡು ವರ್ಷ ನೋಡಿದ್ದಾರೆ, ಏನೇನು ಕೊಟ್ಟಿಲ್ಲ. ಈ ಈಗ ಏನಂದರೆ ನಮಗೆ ಸ್ವಲ್ಪ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ತಾಲೂಕು ಆಫೀಸಲ್ಲಿ ಇರುವ ಸೀತಾರಾಮ್ ಪೂಜಾರಿ ಇರ್ಬೋದು, ಶಿಪ್ಪಿಂಗಲ್ಲಿರುವ ಪ್ರಜ್ವಲ್ ಶೆಟ್ಟಿ ಇರೋದು, ಗೋ ಡಾಕ್ಟ್ರ್ ಸುರೇಶ್ ಡಾಕ್ಟ್ರ್, ನೆರೆಕರೆಯವರೆಲ್ಲ ಕೃಷಿಕರಾದಂಥ ತುಂಬ ಜನ ಅಕ್ಕಿ ಮತ್ತು ತೆಂಗಿನಕಾಯಿ ಇನ್ನಿತರ ಕೆಲವು ಕೆಲವು ಬೇಕಾದ ಆಶ್ರಮವಾಸಿಗಳಿಗೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ಕೊಟ್ಟು ಈಗ ಒಂದು ಏನು ನಮಗೆ ನಮ್ಮಿಂದ ಕಿಂಚಿತ್ತು ಅಲಿಲ್ ಸೇವೆ ಮಾಡುವಂಥ ಅವಕಾಶ ಸಿಕ್ಕಿದೆ. ಇದು ನಾವು ಯಾವುದೇ ರೀತಿಯ ಪ್ರಚಾರಕ್ಕೆ ಅಲ್ಲ. ಮತ್ತೊಂದೇ ಒಂದು ಕಳಕಳಿಯ ವಿನಂತಿ ಏನಂದರೆ, ಇನ್ನು ಮುಂದಕ್ಕೂ ಈಗ ashrama ashrama ನಡೀತಾ ಇರೋದಂದರೆ ಯಾರಿಗೂ ಈ ಭೂಮಿ ಶಾಶ್ವತ ಅಲ್ಲ, ಬಂದವರು ಹೋಗಲೇಬೇಕಲ್ಲ, ಇವತ್ತೆಲ್ಲ ನಾಳೆ ಹೋಗಲೇಬೇಕು. ಈ ashrama ಒಣ್ಣೆಯನ್ನ ನಂತರನೂ ಕೂಡ ಇದನ್ನೊಂದು ದಯವಿಟ್ಟು ಎಲ್ಲರೂ ಒಂದು ಚೆನ್ನಾಗಿ ಮುಂದಕ್ಕೆ ಕೊಂಡೋಗುವಂಥ ಯೋಚನೆ ಮಾಡಬೇಕು.